ನಮಸ್ಕಾರ. ಒಬ್ಬ ಅಕ್ಕಸಾಲಿಗನ ಅಂಗಡಿಯ ಪಕ್ಕದಲ್ಲೇ ಒಬ್ಬ ಕಮ್ಮಾರನ ಕುಲುಮೆ ಇತ್ತು. ಅಕ್ಕಸಾಲಿಗನು ತನ್ನ ಅಂಗಡಿಯೊಳಗೆ ಕೆಲಸ ಮಾಡುವಾಗ ತುಂಬ ಒಂದು ಸಣ್ಣದಾದ ಶಬ್ದ ಕೇಳಿಸ್ತಿತ್ತು. ಆದರೆ ಕಮ್ಮಾರನು ತನ್ನ ಕುಲುಮೆಯಲ್ಲಿ ಕೆಲಸ ಮಾಡುವಾಗ ಅಲ್ಲಿಂದ ಕಿವಿಯ ಒಳ ತಮಟೆ ಹರಿದೇ ಹೋಗ್ತದ ಅನ್ನುವಷ್ಟು ಕರ್ಕಶವಾಗಿ ಶಬ್ದ ಬರ್ತಿತ್ತು. ಒಂದು ದಿನ ಅಕ್ಕಸಾಲಿಗನು ಕೆಲಸ ಮಾಡುವಾಗ ಚಿನ್ನದಂಥ ಒಂದು ತುಣುಕ ಸಿಡಿದು ಕಮ್ಮಾರನ ಕುಲುಮೆಗೆ ಹೋಗಿ ಬೀಳುತ್ತದೆ. ಅಲ್ಲಿ ಒಂದು ಕಬ್ಬಿಣದ ತುಣುಕನ್ನು ಭೇಟಿ ಆಗ್ತದೆ. ಆಗ ಚಿನ್ನದ ತುಣುಕ ಕಬ್ಬಿಣದ ತುಣುಕಿಗೆ ಹೇಳ್ತದ, ಸಹೋದರ, ನಮ್ಮಿಬ್ಬರ ಕಷ್ಟವೂ ಒಂದೇ, ದುಃಖವೂ ಸಮಾನವಾಗಿ ಅದ. ನಮ್ಮಿಬ್ಬರನ್ನು ಒಂದೇ ರೀತಿಯೊಳಗೆ ಬೆಂಕಿಯಲ್ಲಿ ಚೆನ್ನಾಗಿ ಬಿಸಿ ಮಾಡ್ತಾರೆ ಮತ್ತು ಸುತ್ತಿಗೆಯಿಂದ ಏಟಿನ ಹೊಡೆತಗಳ ಚಿತ್ರಹಿಂಸೆಗಳನ್ನು ಅನುಭವಿಸ್ಬೇಕಾಗ್ತದೆ. ಆದ್ರೆ ನಾನು ನನ್ನ ನೋವುಗಳನ್ನು ಮೌನವಾಗಿ ಸಹಿಸ್ಕೊಳ್ತೀನಿ. ಆದರೆ ನೀನು ತುಂಬ ಆಕ್ರಂದನ ಮಾಡ್ತಿ, ಭಾಳ ಕರ್ಕಶವಾಗಿ ಒದರಾಡ್ತಿ, ಯಾಕ ಅಂತ ಕೇಳ್ತದೆ. ಅದಕ್ಕೆ ಕಬ್ಬಿಣ ತುಣುಕು ಏನು ಹೇಳ್ತದ ಅಂತಂದ್ರೆ, ನೀನು ಹೇಳಿದ್ದು ಸರಿ ಸಹೋದರ, ಆದ್ರೆ ನಿನ್ನ ಮೇಲಿನ ಏಟಿನ ಹೊಡೆತಗಳೇನು ಅದಾವಲ್ಲ, ಅದು ಕೊಡುವಂಥ ಸುತ್ತಿಗೆ ಏನದಲ್ಲ, ನಿನ್ನ ಸ್ವಂತ ಸಹೋದರನಲ್ಲ. ಆದ್ರೆ ನನಗೆ ಹೊಡೆಯುವಂಥ ದಪ್ಪ ಕಬ್ಬಿಣದ ಸುತ್ತಿಗೆಯು ನನ್ನ ನಿಜವಾದ ಸ್ವಂತ ಸಹೋದರ. ಅದಕ್ಕೆ ನಾನು ಆಘಾತದಿಂದ ಕಿರುಚುತ್ತೇನೆ ಅಂತ ಹೇಳಿ ದುಃಖದಿಂದ ಉತ್ತರಿಸ್ತದೆ. ಸ್ವಲ್ಪ ಹೊತ್ತು ಸುಮ್ಮನಿದ್ದಂತಹ ಒಂದು ಕಬ್ಬಿಣದ ಕಣವು ಮತ್ತೆ ಹೇಳ್ತದ, ಸಹೋದರ, ನಮ್ಮವರು ನಮಗೆ ಹೊಡೆದ್ರೆ ಭಾಳ ತ್ರಾಸಾಗ್ತದೆ. ನಮ್ಮ ಸ್ವಂತದವರಿಂದ, ಪ್ರೀತಿ ಪಾತ್ರರಿಂದ ಉಂಟಾಗುವಂಥ ಗಾಯದ ನೋವೇನಿರ್ತದಲ್ಲ, ಅಪರಿಚಿತರು ಮಾಡುವ ನೋವಿಗಿಂತ ಹೆಚ್ಚು ಅಸಹನೀಯವಾಗಿರ್ತದ ಅಂತೇಳಿ ಹೇಳ್ತದೆ. ಈ ಒಂದು ದೃಷ್ಟಾಂತದ ಸಂಭಾಷಣೆಯನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ, ನಾವು ಯಾರನ್ನ ನಮ್ಮವರು, ನಮ್ಮ ಸ್ವಂತದವರು ಅಂತೇಳಿ ತಿಳ್ಕೊಂಡು ಅವರನ್ನು ನಂಬಿ ಅವರಿಂದಲೇ ನಮಗೆ ಅಸಹನೀಯವಾದಂಥ ನೋವು ಆದ್ರೆ ಸಹಿಸಿಕೊಳ್ಳುವುದಂತೂ ಕಷ್ಟವಾಗಿ ಬಿಡ್ತದೆ. ಸಹೋದರರೇ, ಅಪರಿಚಿತರು ಮಾಡುವ ನೋವಿಗಿಂತ ಸ್ವಂತದವರಿಂದ ಉಂಟಾಗುವ ನೋವು ಭಾಳ ಹೆಚ್ಚಿರ್ತದೆ. ನಮಸ್ಕಾರ.